ashwinipunithrajkumar ಮಾತು. ಮೊದಲ ಬಾರಿಗೆ ಅಶ್ವಿನಿ ಸಿನಿಮಾದ ಬಗ್ಗೆ ಸುದೀರ್ಘ ಮಾತು. ಪಾಸಿಟಿವ್ ಮತ್ತು ನೆಗೆಟಿವ್ ಹೇಗೆ ತಗೋತೀರಾ ಎಂಬ ಪ್ರಶ್ನೆ. ಆಪ್ಷನ್ ಇಲ್ಲ, ಲೈಫ್ ಗೋಸ್ ಆನ್, ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಬೇಕು ಎಂದ ಅಶ್ವಿನಿ. ಮುಂದಿನ ಬರ್ತ್ಡೇಗೆ ಅಪ್ಪು ರೀ ರಿಲೀಸ್ ಮಾಡ್ತೀವಿ. ಓಟು ಚಿತ್ರದವರೆಗೂ ಅಪ್ಪು ಕಥೆಯನ್ನ ಕೇಳಿದ್ರು, ಇನ್ಮುಂದೆ ನನ್ನ ಮತ್ತು ನನ್ನ ಟೀಮ್ ಡಿಸಿಷನ್ ಇರುತ್ತೆ ಎಂದ ಅಶ್ವಿನಿ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಇವಾಗಿರೋ ಡೆಡಿಕೇಶನ್ ಅದು ಪ್ಯಾಷನ್ ನೋಡ್ಕೊಂಡ್ ಬಂದಿದ್ದೀನಿ. ಸೊ ನನಗೆ ಎಲ್ಲೋ ಒಂದ್ ಕಡೆ ಗೊತ್ತಿತ್ತು ಇದು ಜನ, ನಾನ್ ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ತರ ಬ್ಯಾನರ್ ಕಿಂತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ ನಾನು ಇಲ್ಲಿವರೆಗೂ ಕೇಳಲ್ I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದು ಹೇಳಿಲ್ಲ.
ನೀವು ಪಾಸಿಟಿವ್ ನೆಗೆಟಿವ್ ಹೇಗೆ ತಗೋತೀರಾ ಅಂತ ಕೇಳಿದ್ರು.
ಆಸ್ ಇನ್ ಇದ್ರಲ್ಲಿ ಬೆಟರ್ ಇರ್ಬೋದು, ಅದ್ರಲ್ಲಿ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದ್ರೆ ಅಪ್ಪು ಸರ್ ಬಗ್ಗೆ ಅಂದ್ರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗ್ಬೇಕು ಅನ್ನುವಂತ ಪಾಯಿಂಟ್ ಅಲ್ಲಿ ತುಂಬಾ ಜನ ಮಾತಾಡ್ತಾರೆ. ಅಪ್ಪು ಸರ್ ಒಳ್ಳೆ ಕಥೆ ಇಷ್ಟ ಆಗಿದೆ, ಸಿನಿಮಾ ಆಗ್ಬೇಕು ಅಂತ ಅಂದ್ರು. ಆ ಒಂದು ಪಾಯಿಂಟ್ ಅನ್ನ ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನ ಕ್ಯಾರಿ ಮಾಡ್ತೀರಿ? ಎಕ್ಸಾಕ್ಟ್ ಇಲ್ಲಿ ತನಕ ಒಂದು ಒಳ್ಳೆಯ ಕಥೆಗಳು ಸಿನಿಮಾ ಆಗ್ಬೇಕು ಅನ್ನೋದು.
ಜಸ್ಟ್
ಈಗ ಒಳ್ಳೆಯ ಕಥೆಗಳು ಸಿನಿಮಾ ಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ. ಸೊ ಅಪ್ಪು ಸರ್ ಕೇಳಿದಂತ ಎಲ್ಲಾ ಕಥೆಗಳು ಸಿನಿಮಾ ಆಗ್ಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾ ಆಗಿದ್ದಾವೆ? ಓಟು ನಂತರ ನೆಕ್ಸ್ಟ್ ಒಳ್ಳೆಯ ಕಥೆಗಳು ತುಂಬಾ ಕತೆ ಕೇಳಿರ್ತಿಲ್ಲ ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವೇನ್ ಕೇಳ್ತೀವಿ ಅದು ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡ ಡಿಸಿಷನ್.
Ashwini ma'am, you are a role model for many people. So recent ಆಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ಅಂತ ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮ್ಗೆ ಕೇಳೋದಾದ್ರೆ, ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ತರ ಸ್ವೀಕರಿಸ್ತೀರಾ ಮೇಡಮ್?
ಏನ್ ಚಾಯ್ಸೇ ಇಲ್ಲ, ಲೈಫ್ ಗೋಸ್ ಆನ್. ಸೊ ಅನ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಸರಿ.